ನಮಸ್ಕಾರ ವೀಕ್ಷಕರೇ, Prajafastnewskannadaಕ್ಕೆ ಸ್ವಾಗತ. ನಾನು ರಾಧಿಕಾ. ಪರಿಶಿಷ್ಟ ಜಾತಿ ಅಲೆಮಾರಿ 49 ಸಮುದಾಯಗಳ ಬೃಹತ್ ಪ್ರತಿಭಟನೆ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪಟ್ಟಣದಲ್ಲಿ ದಿನಾಂಕ 11/7/2025ರಂದು ಬೆಳಗ್ಗೆ 11 ಗಂಟೆಗೆ ಪರಿಶಿಷ್ಟ ಜಾತಿ ಅಲೆಮಾರಿ 49 ಸಮುದಾಯಗಳ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಪ್ರತಿಭಟನೆಯು ಅಂಬೇಡ್ಕರ್ ವೃತ್ತದಿಂದ ಅಂಬೇಡ್ಕರ್ ಫೋಟೋಕ್ಕೆ ಮಾಲಾರ್ಪಣೆ ಮಾಡುವುದರ ಮೂಲಕ ಬಸವೇಶ್ವರ ಬಜಾರದ ಉದ್ದಕ್ಕೂ ಹಲಗೆ ಅಥವಾ ತಮಟೆ ಬಾರಿಸುವುದರ ಮೂಲಕ ಪ್ರತಿಭಟನೆಯನ್ನು ಮಾಡಲಾಯಿತು. ಬಸವೇಶ್ವರ ವೃತ್ತದಲ್ಲಿ ಈ ಪ್ರತಿಭಟನೆಯ ಕುರಿತು ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾದ ದೊಡ್ಡ ಬಸಪ್ಪ ಗದ್ದಿಕೇರಿ ಮಾತನಾಡುತ್ತಾ, ಕರ್ನಾಟಕದಲ್ಲಿ 49 ಅಲೆಮಾರಿ ಸಮುದಾಯಗಳಿದ್ದವು. ಆದರೆ ಈ ಸಮುದಾಯದಲ್ಲಿ ಕೋರಮ ಮತ್ತು ಕೊರಚ ಸಮುದಾಯಗಳು ಅಲೆಮಾರಿ ಸಮುದಾಯದ ವ್ಯಾಪ್ತಿಗೆ ಬರುವುದಿಲ್ಲ. ಆದರೆ ನಾವು ಕೂಡ ಈ 49 ಸಮುದಾಯದ ಒಳಗೆ ಬರುತ್ತೇವೆ ಎಂದು ಹಕ್ಕುತ್ತಾಯ. ಇದು ಖಂಡನರ್ಹ ಅಥವಾ ಗುಂಡ ಸಂಸ್ಕೃತಿ ತೋರಿಸುತ್ತದೆ. ಈ ಕೋರಮ ಮತ್ತು ಕೊರಚ ಸಮುದಾಯದವರಿಗೆ ಅಲೆಮಾರಿ ಸಮುದಾಯದ ಜೊತೆಗೆ ಮತ್ತು ಅಸ್ಪೃಶ್ಯತೆ ಸಮುದಾಯದ ಜೊತೆಗೆ ಗುರುತಿಸಿಕೊಳ್ಳುವಂತೆ ಸಂಸ್ಕೃತಿನೇ ಇಲ್ಲ. ಆದರೆ ಸದಾಶಿವ ಆಯೋಗ ಅಥವಾ ನಾಗಮೋಹನ ದಾಸ್ ಜಾತಿ ಗಣತಿ ಕಾರ್ಯ ಆರಂಭದಲ್ಲಿ ಪ್ರಾರಂಭಿಸಿದರಿಂದ ನಾವು ಅಲೆಮಾರಿ ಸಮುದಾಯದ ಜೊತೆಗೆ ಬರುತ್ತೇವೆ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಜೊತೆಗೆ ಸರ್ಕಾರದ ಸೌಲಭ್ಯಗಳ ಪಡೆಯುವ ದೃಷ್ಟಿಯಿಂದ ನಾವು ಈ 49 ಸಮುದಾಯಗಳಲ್ಲಿ ಬರುತ್ತವೆ ಎಂದು ಹೇಳುತ್ತಿದ್ದಾರೆ. ಆದರೆ ಕೋರಮ ಮತ್ತು ಕೊರಚ ಸಮುದಾಯಗಳು ಈ 49 ಜಾತಿಗಳಲ್ಲಿ ಬರುವುದಿಲ್ಲ ಎಂದು ಈ ಪ್ರತಿಭಟನೆಯಲ್ಲಿ ಗದ್ದೆಕೇರಿ ದೊಡ್ಡಬಸಪ್ಪ ಇವರು ತಿಳಿಸಿರುತ್ತಾರೆ. ಪಲ್ಲವಿ ಮತ್ತು ಇವರ ಆಪ್ತ ಸಹಾಯಕ ಆನಂದ್ ಕುಮಾರ್ ಏಕಲವ್ಯ ಇವರು ಆಂಜನೇಯನವರು ಅಲೆಮಾರಿ ಸಮುದಾಯದ ಮೀಟಿಂಗ್ ಮಾಡುವ ಸಂದರ್ಭದಲ್ಲಿ ಏಕಾಏಕಿ ದಾಳಿ ಮಾಡಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದರಿಂದ ಇವರನ್ನು ನಿಗಮದಿಂದ ವಜಾ ಮಾಡಬೇಕು ಮತ್ತು ಇವರ ಆಪ್ತ ಸಹಾಯಕ ಸೇವೆಯಿಂದ ವಜಾ ಮಾಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದವರು ಮಲ್ಲೇಶಪ್ಪ, ಸಣ್ಣ ಅಜ್ಜಪ್ಪ, ಸಣ್ಣ ಮಾರಪ್ಪ, ಮಂಜುನಾಥ್ ಬಸವರಾಜ್, ದೊಡ್ಡಬಸಪ್ಪ ಗದ್ದಿಕೇರಿ, ಮಂಜುನಾಥ್ ಬಾಲ, ನಾಗರಾಜ್ ಕಲ್ಲಳ್ಳಿ, ಅರ್ಜುನ್ ಬೆನಕಲ್, ಪ್ರಕಾಶ್ ಉರ್ಪಾಗಟ್ಟಿ, ಬುಳ್ಳಪ್ಪ ಪೂಜಾರ್, ಲೋಕಪ್ಪ, ನಿಂಗಪ್ಪ, ಮೋರಿಗೇರಿ ತಿಮ್ಮಪ್ಪ, ಮೈಲಪ್ಪ ಉಪಸ್ಥಿತರಿದ್ದರು. ವರದಿಗಾರರು 7 ಕೋಟಿ ದೂಪದಹಳ್ಳಿ. ಇದೇ ತರ ಸುದ್ದಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ಸತ್ಯ. ಆದರೆ ನೀವು ತಿಳ್ಕೊಳ್ರಿ, ಜಿ ಪಲ್ಲವಿ ಅವರು ಅಲೆಮಾರಿ ಸಮುದಾಯಗಳ ಅಥವಾ ಅಲೆಮಾರಿ ಸಮಾಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು. ಅವರಿಗೆ ನಿಜಕ್ಕೂ ಗಾಂಭೀರ್ಯತೆ ಇರಬೇಕಾಗಿತ್ತು, ಪ್ರಬುದ್ಧತೆ ಇರಬೇಕಾಗಿತ್ತು. ಆದರೆ ಬೆಂಗಳೂರಲ್ಲಿ ಶ್ರೀ ಆಂಜನೇಯವರು ಇಡೀ ಅಲೆಮಾರಿ ಸಮುದಾಯದ ಮೀಟಿಂಗ್ ಅನ್ನು ಮಾಡೋ ಸಂದರ್ಭದಲ್ಲಿ ಏಕಾಏಕಿ ಆಂಜನೇಯ ಅವರು ಹೇಳ್ತಾರೆ, ನಮ್ಮ ಅಲೆಮಾರಿ ಸಮಾಜದ ಮುಖಂಡರು ಹೇಳ್ತಾ ಇದ್ದಾರೆ, ಆಂಜನೇಯವರು ಈ ರಾಜ್ಯದ ಶೋಷಿತ ಸಮಾಜದ.